ಮುಂಗಾರು ಹಂಗಾಮಿನಲ್ಲಿ ರೈತರು ಬಿತ್ತನೆ ಮಾಡತಕ್ಕಂಥ ತೊಗರಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಹವಾಮಾನದ ವೈಪರೀತ್ಯ ಹಾಗೂ ಜಿ ಆರ್ ಜಿ ಒಂದೂರ ಐವತ್ತೆರಡು ಮತ್ತು ಎಂಟುನೂರ ಹನ್ನೊಂದು ಕಳಪೆ ಬೀಜದಿಂದಾಗಿ ಶೇಕಡ ತೊಂಬತ್ತರಷ್ಟು ರೈತರ ತೊಗರಿ ಹಾನಿಯಾಗ್ಯದ. ಈ ಹಾನಿಯನ್ನು ಸರ್ಕಾರ ಗಮನಕ್ಕೆ ತಂದು ಮತ್ತು ವಿಮಾ ಕಂಪನಿಗೆ ಗಮನಕ್ಕೆ ತಂದು ಒಂದು ವರದಿಯನ್ನು ಕಳಿಸಿ ಮಧ್ಯಂತರ ಪರಿಹಾರ ಸಲುವಾಗಿ ನೀವು ಕ್ರಮ ಕೈಗೊಳ್ಳುತ್ತೆ ಹೇಳಿದ್ರೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಇದ್ಯಾವುದನ್ನು ಮಾಡದೆ ತಮ್ಮ ಒಂದು ಅಧಿಕಾರದಲ್ಲಿ ಸರಿಯಾಗಿ ಕೆಲಸ ಮಾಡದೇ ಕರ್ತವ್ಯ ಚ್ಯುತಿಯನ್ನು ಮಾಡಿ ಹೇಳದೆ ಕೇಳದೆ ಬೆಂಗಳೂರಿನಲ್ಲಿ ಎರಡುನೂರ ಐವತ್ತೆಂಟು ದಿವಸ ಅನಧಿಕೃತವಾಗಿ ಅವರು ಗೈರಜೆಗಾದಾರ. ಅಲ್ಲಿ ಹೋಗಿ ಬಂದ ನಂತರ ಕೃಷಿ ಇಲಾಖೆ ಆಯುಕ್ತರಿಗೆ ಎರಡುನೂರ ಐವತ್ತೆಂಟು ದಿವಸ ರಜೆ ಮೇಲೆ ಹೋಗಿದ್ದೆ. ಅದರಲ್ಲಿ ಅರವತ್ತು ದಿವಸ ಏನದ ಪರಿವರ್ತನೆ ಪರಿವರ್ತಕ ರಜೆ ಮತ್ತು ಒಂದೂರ ತೊಂಬತ್ತೆಂಟು ಗಳಿಕೆ ರಜೆ, ಎರಡು ರಜೆ ಸಂಯುಕ್ತ ರಜೆಯನ್ನು ಕೂಡಿಸಿ ನನಗೆ ರಜೆ ಮಂಜೂರಾತಿ ಮಾಡಿ ತಿಳ್ಕೊಂಡು ವಿನಂತಿ ಪತ್ರವನ್ನು ಕಳಿಸಿದರು. ಇವರು ಮಾಡಿರ್ತಕ್ಕಂಥ ಒಂದು ಕಿತಾಪತಿಗೆ Vijayapur ಜಿಲ್ಲೆಯ ರೈತರು ಪರಿಹಾರದಿಂದ ವಂಚಿತರಾಗಿದ್ದಾರೆ. ಮಧ್ಯಂತರ ಪರಿಹಾರ ಬರಬೇಕಾಗಿತ್ತು. ಇವರು ಸರ್ಕಾರಕ್ಕೆ ವರದಿ ಕಳಿಸದೇ ಇರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ನಾವು ಪರಿಹಾರ ಬಂದಿಲ್ಲ ಜಿಲ್ಲೆ ರೈತರಿಗೆ. ಇದಕ್ಕೆ ಕಾರಣ Vijayapur ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರ ಇದು ನೇರವಂತ ಹೊಣೆಗಾರರು. ಇವರೇನೋ ಸಂಪೂರ್ಣ ರೈತನ ಹಾಳು ಮಾಡಕತ್ತಾರ. ಹೋದಂಥವ್ರು ಹೈಕೋರ್ಟಿಗೆ ಆರ್ಡರ್ ತಂದು ಇಲ್ಲಿ ಬಂದು ಜಾಯ್ನ್ ಆಗ್ಯಾರ. ಮತ್ತೆ ಇವರು ಬಂದಾರಂತಂದು ಸರಿಯಾಗಿ ನೌಕರಿ ಮಾಡೋ ಕುರ್ಚಿ ಮ್ಯಾಗ ಕುತ್ಕೊಂಡು ಅದನ್ನು ಬಿಟ್ಟು ಇವತ್ತು ಬೆಂಗಳೂರಾಗ ಕುತ್ಕೊಂಡು ಇಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೂ ತಂದಿಲ್ಲ, ರಜಾ ಚೀಟಿನೂ ಕೊಟ್ಟಿಲ್ಲ, ರಜಾ ಮಂಜೂರು ಮಾಡಿಲ್ಲ. ಮತ್ತೆ ಹೇಳದೆ ಕೇಳದೆ ಬೆಂಗಳೂರು ಕುತ್ಕೊಂಡು ಬಂದ ನಂತರ ಇವ್ರು ರಜಾ ಮಂಜೂರು ಮಾಡೋ ತಿಳ್ಕೊಂಡು ಕೇಳ್ತಾರಪ್ಪ ಅಂದ್ರೆ ಇವ್ರು ಎಷ್ಟರ ಬಗ್ಗೆ ಇವರು ಬೇಜ ಬೇಜವಾಬ್ದಾರಿತನ ಮಾಡ್ತಾರ ಒಂದು ಸೇವೆಯಲ್ಲಿ. ಅದಕ್ಕೆ ಇವ್ರು ಅಂದ್ರೆ Vijayapur ಜಿಲ್ಲೆ ರೈತರನ್ನ ಇವತ್ತು ಕೊಲ್ಲಿಕ್ಕೆ ತಯಾರಾಗ್ಯಾರ. ಕಾರಣಕ್ಕಾಗಿ ಇವ್ರನ್ನ ಸೇವೆಯಿಂದ ಅಮಾನತುಗೊಳಿಸ್ಬೇಕು. ಈ ವಿಷಯವಾಗಿ ಏನಕ್ಕೆ ಆಯುಕ್ತರಿಗೆ ಬರೋದಾರಲ್ಲ, ಆಯುಕ್ತರು ಇದನ್ನು ಗಣನೆ ತಗೋಬಾರ್ದು. ಇದು ಕಾನೂನು ಬಾಯ ಬಾಹಿರವಾಗಿ ರಜೆಯನ್ನ ಕೇಳಿದಾರ ಯಾವ ಕಾಲಕ್ಕೂ ರಜೆ ಮಂಜೂರು ಮಾಡ್ತಕ್ಕದ್ದಲ್ಲ. ಒಂದು ವೇಳೆ ಇವರ ಪತ್ರವನ್ನ ಗಣನೆಗೆ ತೆಗೆದುಕೊಂಡು ರಜೆಯನ್ನ ಮಂಜೂರು ಮಾಡಿದ್ದೇ ಆದರೆ ಕೃಷಿ ಇಲಾಖೆ ಆಯುಕ್ತರ ಕಚೇರಿ ಬೆಂಗಳೂರಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ಅಖಂಡ ಕರ್ನಾಟಕ ರೈತ ಸಂಘದ ಮಾಡ್ಬೇಕಾಗ್ತೇವೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಹೆಸರು?
ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ. ಅಧಿಕೃತವಾಗಿ ರಜೆ ಇಲ್ಲದೆ ಎರಡ್ನೂರ ಐವತ್ತೆಂಟು ದಿವಸ ಏನು ತೆರಳಿದ್ರಲ್ಲ, ಅದರಲ್ಲಿ ಸ್ಪಷ್ಟ ಬರೆದಿದ್ದಾರೆ ಅವರೇ. ಪರಿವರ್ತಿತ ರಜೆ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹದಿನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅರವತ್ತು ದಿವಸ ಪರಿವರ್ತನ ರಜೆ, ಪರಿವರ್ತಿತ ರಜೆ ಅಂತ. ಅಲ್ಲಿಂದ ಗಳಿಕೆ ರಜೆ ಹದಿನೈದು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ನೂರ ತೊಂಬತ್ತೆಂಟು ದಿನಗಳು ಗಳಿಕೆ ರಜೆ. ಒಟ್ಟು ಎರಡ್ನೂರ ಐವತ್ತೆಂಟು ದಿವಸದ್ದು ರಜೆ ಮಂಜೂರು ಮಾಡೋ ತಿಳ್ಕೊಂಡು ಎಂದಕ್ಕೆ ಬರ್ತಾರೆ ಇವ್ರ ಪತ್ರ ಇಪ್ಪತ್ತೇಳು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ. ಅಂದ್ರೆ ರಜೆ ಇಲ್ಲದೆ ಹೋಗ್ಯಾರ ಅಂತಕ್ಕಂಥದ್ದು ಈ ಪತ್ರ ಸಾಬೀತುಪಡಿಸ್ತದ.
ಈ ಒಂದು ಪತ್ರದ ಆಧಾರ ಮೇಲಿಂದ ಸರ್ಕಾರ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಇವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು. ಈ ವಿಷಯವಾಗಿ ನಾವು ಮೊನ್ನಿನ ದಿವಸ ಮಮದಾಪುರ ಗ್ರಾಮದಲ್ಲಿ ಏನು ಒಂದು ಕಾರ್ಯಕ್ರಮದಲ್ಲಿ ಎಂ ಬಿ ಪಾಟೀಲ್ ಕೂಡ ನಾವು ಮನವಿಯನ್ನು ಸಲ್ಲಿಸಿ ಇರ್ತಕ್ಕಂಥ ವಸ್ತುಸ್ಥಿತಿಯನ್ನ ಏನು ಇವರು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರು ಮಾಡಿರ್ತಕ್ಕಂಥ ಪ್ರಮಾದವನ್ನ ನಾವು ವಿವರವಾಗಿ ಅವರಿಗೆ ಮಾಹಿತಿ ಕೊಟ್ಟಿದ್ದೆವು. ಇವರು ಮಾಡಿರ್ತಕ್ಕಂಥ ತಪ್ಪಿನಿಂದಾಗಿ ಸರಿಯಾಗಿ ವರದಿ ಕಳಿಸದ ಕಾರಣ ಜಿಲ್ಲೆಯ ರೈತರು ತೊಗರಿಯ ಒಂದು ಮಧ್ಯಂತರ ಪರಿಹಾರದಿಂದ ವಂಚಿತರಾಗಿದ್ದಾರೆ. ಇವರೇ ತಪ್ಪದ ಆ ಕಾರಣಕ್ಕೆ ಇವರು ಸೇವೆಯನ್ನು ಅಮಾನತುಗೊಳಿಸಬೇಕಂತಕ್ಕಂಥದ್ದು ಕೂಡ ಒತ್ತಾಯ ಮಾಡಿದೆ. ಇವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ತಪ್ಪಿತಸ್ಥ ಕಂಡು ಬಂದ್ರೆ ಅವ್ರನ್ನ ಅಮಾನತನ್ನು ಮಾಡ್ತೀವಿ ಅಂತಕ್ಕ ಮಾತನ್ನು ಹೇಳಿದ್ದಾರೆ. ಇದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ, ತನಿಖೆ ಮಾಡುವಂಥದ್ದಕ್ಕೆ ಏನಿಲ್ಲ, ಮೇಲ್ನೋಟಕ್ಕೆ ಗೊತ್ತಾಗ್ತದೆ ತಪ್ಪು ಮಾಡಿರ್ತಕ್ಕಂಥದ್ದು. ಈ ಕೂಡಲೇ ಇದನ್ನ ಕ್ರಮ ಕೈಗೊಂಡು ಅವ್ರನ್ನ ಅಮಾನತುಗೊಳಿಸಬೇಕಂತ ನಾ ಈ ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತೇನೆ.